ಒಂದೇನೋ ತಿಳ್ಕೋಬೇಕು. ಎಲ್ಲರೂ ಬಲ್ಲವರೇ, ಎಲ್ಲರೂ ಎಂಥವ್ರು ಬಲ್ಲವರು ಇರ್ತಾರ ಹೇಳಲಿಕ್ಕಾಗೋದಿಲ್ಲ ಜಗತ್ತಿನಲ್ಲಿ. ಏನನ್ನ ತಿಳಿದ್ರೆ ಒಬ್ಬ ಮನುಷ್ಯ ಜಾಣನಾಗ್ತಾನ, ಇದನ್ನು ಹೇಳೋದೇ ಕಷ್ಟ. ಒಂದು ಸಣ್ಣ ಘಟನಾ ನಡೀತು ಹಿಂದಕ್ಕೆ, ಇದು ನಡೆದ ಘಟನಾ. ಭೋಜ ಅಂತ ಒಬ್ಬ ರಾಜನಿದ್ದ. ಆತನ ಹತ್ತಿರ ಒಬ್ಬ ಕಾಳಿದಾಸ ಅಂತ ಕತ್ತದಲ್ಲಿ ಕಾಳಿದಾಸ ಅಂತ ಒಬ್ಬ ಇದ್ದ ಮಹಾಕವಿ ಕಾಳಿದಾಸ. ಇಬ್ಬರೂ ಒಂದು ಸಲ ವಿಹಾರಕ್ಕೆ ಹೋಗಿದ್ರು. ಆದರೆ ಅದರ ಸೌಂದರ್ಯ ನೋಡ್ತಾ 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 ದಾರಿಯನ್ನ ಕಳ್ಕೊಂಡ್ರು. ದಾರಿ ಹುಡುಕಾಡಿದ್ರು ಹುಡುಕಾಡಿದ್ರು ಸಿಗಲಿಲ್ಲ. ಅಲ್ಲಿಂದ ಬೇಜಾರಾಗಿತ್ತು, ಏನು ಮಾಡಬೇಕು ತಿಳಿತಿರ್ಲಿಲ್ಲ. ಅವಾಗ ಭೋಜ ಕಾಳಿದಾಸ ಸುಮ್ಮನೆ ಆ ಕಡೆ ಈ ಕಡೆ ನೋಡುವಾಗ ಒಂದು ಗುಡಿಸಲ ಕಂಡಿತು. ಎಷ್ಟು ಸಂತೋಷ ಆಗ್ತದೆ. ದಾರಿ ಕಳ್ಕೊಂಡವ್ರಿಗೆ ಒಂದು ಗುಡಿಸಲು ಕಂಡ್ರೆ ಸ್ವರ್ಗ ಕಂಡಷ್ಟು ಸಂತೋಷ ಆಗ್ತದೆ. ಹಾಗಾಗಿತ್ತು ಅವರಿಗೆ. ಅಲ್ಲಿ ಹೋದರು, ಅಲ್ಲಿ ಒಬ್ಬ ಮುದುಕಿ ಇದ್ಲು. ಆಕೆ ಸಾದಾ ಹರಿದ ಬಟ್ಟೆ ಹಾಕ್ಕೊಂಡಾಳೆ, ಒಂದು ಸಣ್ಣ ಗುಡಿಸಲ, ಒಂದು ಕಟ್ಟೆ, ಕಟ್ಟಿ ಮೇಲೆ ಕೂತಿದ್ಲು. ಅಷ್ಟ್ರಾಗಿ ಇವರಿಬ್ರು ಬಂದರು. ಇಬ್ಬರನ್ನ ನೋಡಿದ್ಲು. ಆಕೆ ವಯಸ್ಸು ಮುಪ್ಪಿನ ಮುದುಕೆ ನೋಡಿದ್ಲು. ಆಕೆಗೆ ಬಹಳ ಸಂತೋಷ ಆಯಿತು. ಬಂದ್ರೆ ಬಹಳ ಆನಂದ ಆಯಿತು. ನಾನೊಂದು ನಾಲ್ಕು ಹಣ್ಣ ಇಟ್ಟಿದ್ದೇನೆ, ತಿನ್ರಿ ಅಂತ ಕೊಟ್ಲು. ಒಂದು ಒಂದಿಷ್ಟು ಮಗೆ ನೀರ ಕೊಟ್ಲು. ಇನ್ನೂ ಕೇಳಿಲ್ಲ ನೀವು ಯಾರತ್ತ. ಇದು ಹೃದಯ. ಶಹರದಾಗ ಆಗ್ತದೇನು ಹೀಗೆಲ್ಲಾದರೂ? ಯಾರೇ ಬಂದರೂ ಅವ್ರ ಹೆಸರು ಕೇಳಲಾರ್ದೆ, ಅವ್ರದ್ದು ಹಿಂದೆ ಮುಂದೆ ನೋಡ್ಲಾರ್ದೆ ಬಾಗಿಲು ತೆರೆದ ಮನೆಗಳು ಯಾವದಾವ ಇಲ್ಲೇ? ಯಾವದಾವ? ಅಂಥ ಮುದುಕೆ ಯಾಕೆ ಒಳಗೇನಿಲ್ಲ ಹೊರಗೇನಿಲ್ಲ ಪ್ರಶ್ನೆ ಎಲ್ಲದ? ಹಣ್ಣುಗಳು ಒಳಗೆ, ನೀರು ಒಳಗೆ, ಹೊರಗೆ ಸುಂದರವಾದ ಹೃದಯದ ಮುದುಕೆ ಕೂತಾಳೆ. ಅವರು ಬಂದು ಕೇಳಿದಾಗ ಆಕೆ ಕೊಟ್ಲು, ಒಂದಿಷ್ಟು ಹಣ್ಣ ಕೊಟ್ಲು, ಒಂದಿಷ್ಟು ನೀರ ಕೊಟ್ಲು. ಆ ಬಳಿಕ ಕೇಳಿದ್ಲು, ದಾರಿ ತಪ್ಪಿ ಬಂದ್ರೇನು ಅಂತ ಕೇಳಿದ್ಲು. ಅವಾಗ ಆಕೆ ಗೊತ್ತು, ನಮ್ಮಂಥವ್ರ ಕಡೆ ಬರಬೇಕಾದ್ರೆ ಇವರು ದಾರಿನೇ ತಪ್ಪಬೇಕಾಗ್ತದ ಅಂತ. ದೊಡ್ಡವರು ಹಾಗ ಹೆಂಗೆ ಬರ್ತಾರೆ? ಅವಾಗ ಹೌದು ನಾವು ದಾರಿ ತಪ್ಪದೇವಿ ಅಂದ್ರು. ಅವಾಗ ಮುದುಕೆ ಕೇಳಿದ್ಲು, ನಾನು ಒಂದು ಪ್ರಶ್ನೆ ಕೇಳ್ತೇನೆ, ದಾರಿ ತೋರಿಸ್ತೇನೆ, ನಮ್ಮಂಥವ್ರಿಗೆ ದಾರಿ ಗೊತ್ತಿರ್ತಾವ, ಆದರೆ ಅದಕ್ಕೆ ಒಂದು ಕರಾರ, ನೀವು ಯಾರು ಅಂತ ನನಗೆ ಪರಿಚಯ ಮಾಡಿಕೊಡಬೇಕು, ಅವಾಗ ದಾರಿ ತೋರಿಸ್ತೇನೆ ಅಂದ್ಲು. ಅವಾಗ ಅವರೇನು ಹೇಳಿದರು, ನಾವು ರಾಜರು ಅಂದರು. ಮುದುಕಿ ಹೇಳಿದ್ಲು, ಸುಳ್ಳು ಯಾಕೆ ಹೇಳ್ತೀರಿ ಅಂತ, ನೀವ್ ಹೆಂಗೆ ರಾಜರಾಗ್ಲಿಕ್ಕೆ ಜಗತ್ತನ್ನ ಆಳವ್ರಿಬ್ಬರೇ. ಯಾರು? ಒಬ್ಬ ಮೇಘರಾಜ, ಇನ್ನೊಬ್ಬ ಯಮರಾಜ. ಇಬ್ಬರೇ ಆಳವ್ರು ಈ ಜಗತ್ತನ್ನ. ಅವರ ಅವರ ಆಳಿಕೆಯಿಂದ ಹೊರಗೆ ಒಬ್ಬ ಮನುಷ್ಯ ಇರಲಿಕ್ಕೆ ಸಾಧ್ಯ ಇಲ್ಲ. ಮೇಘ ಜಗತ್ತನ್ನ ಆಳ್ತಾ ಇರ್ತದ ನೀರ ಸುರಿಸಿ, ಯಮ ಜಗತ್ತನ್ನೇ ಆಳ್ತಾ ಇರ್ತಾನ. ನೀನು ಯಮನೂ ಅಲ್ಲ, ಇವ ಮೇಘನೂ ಅಲ್ಲ. ಸುಳ್ಳು ಯಾಕೆ ಹೇಳ್ತೀರಿ? ಖರೆ ಹೇಳಿ. ನನ್ನ ಹಣ್ಣು ತಿಂದಿರಿ, ನನ್ನ ನೀರು ಕುಡ್ದಿರಿ, ಖರೆ ಹೇಳ್ಬೇಕು ಅಂದರು. ಅವಾಗ ಅವ್ರು ಹೇಳಿದರು, ನಾವು ಶ್ರೀಮಂತರಂತ ತಿಳ್ಕೊ ಅಂದರು. ಮುದುಕಂದ್ಲು, ನೀವು ಹೆಂಗೆ ಶ್ರೀಮಂತರು? You cannot create wealth, you just amass wealth. All the wealth is to come from the mountains and oceans. You are not ocean, you are not mountain. ಏನು ಚಂದ ಹೇಳ್ತಾಳ ಮಹಾನುಭಾವರೇ. ಜಗತ್ತಿನಲ್ಲಿ ಇರೋರಿಬ್ಬರೇ ಶ್ರೀಮಂತರು. ಒಂದು ಮಹಾಬೆಟ್ಟ ಪರ್ವತ, ಇನ್ನೊಂದು ಮಹಾಸಾಗರ. ಎಲ್ಲ ಸಂಪತ್ತ ಬರೋದು ಅಲ್ಲಿಂದಲೇ. ನೀವ್ಯಾರು ಅಂದ್ಲು. ಹೇಳಿ, ನೀವು ಯಾರು ಅಂದ್ರು. ಅವರಂದರು, ನಾವು ಮಹಾಕವಿಗಳು ಅಂದರು. ಅವಾಗ ಮುದುಕಿ ಹೇಳಿದ್ಲು, ನೀವು ಹೆಂಗೆ ಮಹಾಕವಿ ಆಗ್ತೀರಿ? ನೀವು ನೋಡಿದ್ದನ್ನು ವರ್ಣಿಸೋರು, ಸೌಂದರ್ಯ ಕಂಡು ವರ್ಣಿಸೋರು, ಸೌಂದರ್ಯವನ್ನೇ ನಿರ್ಮಾಣ ಮಾಡುವಂಥ ನಿಸರ್ಗ ಇದು ಕವಿ, ನಿಜವಾದ ಕವಿ. ನೀವ್ಯಾರು ಕವಿಗಳು? ಅವಾಗ ಅವರಂದರು, ನೋಡಿ ನಾವು ಲೋಕಪ್ರಿಯರು ಅಂತ ತಿಳ್ಕೋ ಅಂದರು. ಅವಾಗ ಮುದುಕಿ ಹೇಳ್ತಾಳೆ, ನೀವು ಹೆಂಗೆ ಲೋಕಪ್ರಿಯರಾಗ್ತೀರಿ? ಅನ್ನದಷ್ಟು ನೀವು ಪ್ರಿಯ ಅಲ್ಲ, ಲೋಕಪ್ರಿಯ ಅಲ್ಲ. ನೀರಿನಷ್ಟು ಲೋಕಪ್ರಿಯ ನೀವು ಅಲ್ಲ. ನೀವು ಅನ್ನನೂ ಅಲ್ಲ, ನೀರನೂ ಅಲ್ಲ. ನೀವು ಹೆಂಗೆ ಲೋಕಪ್ರಿಯರಾಗ್ತೀರಿ ಹೇಳಿ ಹೇಳಿ. ಅನ್ನವನ್ನು ಪ್ರೀತಿಸಿದವರು ಯಾರದಾರ ಈ ಜಗತ್ತಿನಲ್ಲಿ? ನೀರನ್ನ ಪ್ರೀತಿಸಲಾರದವರು ಯಾರದಾರ ಈ ಜಗತ್ತಿನಲ್ಲಿ? ನಾವು ಎಷ್ಟೇ ಶ್ರೇಷ್ಠಿದ್ರೆ ಏನಾಯಿತು, ನಮಗೆ ನೀರು ಬೇಕಾಗ್ತದೆ. ಎಷ್ಟು ಬಾಟ್ಲಿ ಕುಡಿದ್ರೆ ಏನು, ನೀರು ಕುಡಿಯದೇ ಇದ್ರೆ ಏನಾಗುತ್ತೆ ಹೇಳಿ ಹೇಳಿ. ಇರ್ಬೋದು, ಲಕ್ಷ ಲಕ್ಷ ಹಣ ಖರ್ಚು ಮಾಡಿ ಒಂದು ಬಾಟಲ್ ಕುಡಿಬೋದು. ನಾ ಹೇಳೋದು ಈ ಬಾಟಲ್ ಅಲ್ಲ, ತಮಗೆ ಗೊತ್ತದ. ಬೆಂಗಳೂರಲ್ಲಿರೋ ಬಾಟಲ್ಗಳೇ ಬೇರೆ, ಅದರ ಬೆಲೆನೇ ಬೇರೆ. ಅಲ್ಲಿ ಕೂತು ಕುಡಿಯೋರೇ ಬೇರೆ. ನೀರು ಕುಡಿಯೋರು ಹೊರಗಿರ್ತಾರೆ, ಅದನ್ನು ಕುಡಿಯೋರು ಒಳಗಿರ್ತಾರೆ. ಒಳಗೆ ಕುಡಿದು ಹೊರಗೆ ಬರುವಾಗ ಅವರು ಬೇರೆನೇ ಆಗಿರ್ತಾರೆ. ನೀರು ಕುಡಿದವ್ರು ಇನ್ನೂವರೆಗೆ ಯಾರೂ ಬೇರೆ ಬೇರೆ ಆಗೇ ಇಲ್ಲ.
ಜಗತ್ತೆಲ್ಲ ಪ್ರೀತಿಸೋದು ನೀರನ್ನ, ಮುದುಕಿ ಹೇಳೋದು, ನಾ ಹೇಳೋದಲ್ಲ. ಜಗತ್ತೆಲ್ಲ ಪ್ರೀತಿಸೋದು ನೀರನ್ನ, ಜಗತ್ತೆಲ್ಲ ಪ್ರೀತಿಸೋದು ಅನ್ನವನ್ನ. ಅನ್ನದ ತಟ್ಟೆ ಅಲ್ಲ, ತಟ್ಟೆ ಬಂಗಾರದ್ದಿರಬಹುದು, ಬೆಳ್ಳಿದಿರಬಹುದು, ಅನ್ನ ಅನ್ನೇ. ತಟ್ಟೆ ಬಂಗಾರದಂತ ಬಂಗಾರ ಉಣ್ತಾರೇನು? ಬೆಳ್ಳಿದಂತ ಬೆಳ್ಳಿ ಉಣ್ತಾರೇನು? ಉಣ್ಣೋದು ಅನ್ನ. ಬಡವರು ಉಣ್ಣೋದು ಅಷ್ಟೇ, ಶ್ರೀಮಂತರು ಉಣ್ಣೋದು ಅಷ್ಟೇ, ಎಲ್ಲನೂ ಅಷ್ಟೆ. ಅದಕ್ಕೆ ಮುದುಕಿ ಹೇಳ್ತಾಳೆ, the most loved things in this world are food and water. ಅದಕ್ಕೆ ಸುಳ್ಳು ಹೇಳಬೇಡಿ ಅಂದ್ಲು. ಅವಾಗ ಇಬ್ಬರು ವಿಚಾರ ಮಾಡಿ ಹೇಳಿದರು, ನಾವು ನಿನ್ನ ಅತಿಥಿಗಳು ಅಂದರು. ಅವಾಗ ಮುದುಕಿ ಹೇಳ್ತಾಳೆ, ಅತಿಥಿ ಒಬ್ಬನೇ ಈ ಜಗತ್ತಿನಲ್ಲಿ, ಯಾವ ಹೇಳದೆ ಬರ್ತಾನ ಮತ್ತು ಇರ್ರಂದ್ರೂ ಇರೋದಿಲ್ಲ, ಅವನೇ ಅತಿಥಿ. ಅದು ಯೌವನ ಅಷ್ಟೆ. ಯೌವನ ತಾನಾಗಿಯೇ ಬರ್ತದೆ, ನಾವೇನು ಬಹಳ ಕಷ್ಟಪಡಬೇಕಾಗಿಲ್ಲ. ಇರು ಅಂದ್ರೆ ಅದು ಇರುವುದಿಲ್ಲ, ತಾನಾಗೆ ಹೋಗೇ ಬಿಡ್ತದೆ. ಅದು ಒಂದೇ ಈ ಜಗತ್ತಿನಲ್ಲಿ ಅತಿಥಿ, ನೀವು ಅತಿಥಿ ಅಲ್ಲ. ಅವಾಗ ಅವರಂದ್ರು, ನಾವು ಯಾತ್ರಿಕರಂತ ತಿಳ್ಕೋ. ಅವಾಗ ಮುದುಕಿ ಹೇಳ್ತಾಳೆ, ನೀವು ಹೆಂಗೆ ಯಾತ್ರಿಕರಾಗ್ತೀರಿ? ಮುದುಕಿದು ಪ್ರಶ್ನೆಗಳು ಹೆಂಗ, ಉತ್ತರ ಹೆಂಗ, ನೀವು ಹೆಂಗೆ ಯಾತ್ರಿಕರಾಗ್ತೀರಿ? ಸದಾ ತಿರುಗುವಂಥ ಯಾತ್ರಿಕರಿಬ್ಬರೇ ಈ ಜಗತ್ತಿನೊಳಗ. ಅಲ್ಲಿ ಸೂರ್ಯ, ಇಲ್ಲಿ ಚಂದ್ರ, ಸದಾ ತಿರುಗುವಂಥವ್ರು, ನೀವ್ಯಾರು ಯಾತ್ರಿಕರು ಅಂತ. ಅವಾಗ ಅವರಂದ್ರು, ಏನಿ ಮುದುಕಿ ಅದ್ಭುತದಾಳ, ಏನು ಮಾಡೋದು, ನಾವು ಯಾತ್ರಿಕರಂತ ಹೇಳಿದ್ರೂ ಕೇಳೋದಿಲ್ಲ. ಅವಾಗ ಆಕೆ ಅವ್ರಂತಾರ, ನಾವು ಸನ್ಯಾಸಿಗಳಂತ ತಿಳ್ಕೊ ಅಂದ್ರು. ಕೊನೆಗೆ ಸಾಕಾಗಿ ನಾವು ಸನ್ಯಾಸಿಗಳು. ಆಕೆ ಅಂದರು, ಸನ್ಯಾಸಿಗಳು ನೀವು ಆಗಲಿಕ್ಕಾಗೋದಿಲ್ಲ. ಈ ಜಗತ್ತಿನಲ್ಲಿ ಸನ್ಯಾಸಿಗಳು ಇಬ್ಬರೇ. ಯಾರು? ಒಂದು ಸತ್ಯ, ಇನ್ನೊಂದು ಶಾಂತಿ. ಎಲ್ಲರೂ ಕೊಂಡಾಡ್ತಾರೆ, ಅದರ ಮನ್ಯಾಗ ಇರಾಕ ಯಾರೂ ಬಿಡುದಿಲ್ಲ ಅದನ್ನ. ಎಲ್ಲರೂ ಆದರಿಸ್ತಾರೆ, ಸನ್ಯಾಸಿಯನ್ನು ಯಾರು ಆದರಿಸೋದಿಲ್ಲ. ಎಲ್ಲರೂ ತಲೆ ಬಾಗಿಸ್ತಾರೆ, ಬರ್ರಿ ಅಂತಾರೆ, ಕೊಂಡಾಡ್ತಾರೆ, ಆದರೆ ಇರ್ತೇನೆ ಅಂದ್ರೆ ಇರ್ಗೊಡೋದಿಲ್ಲ. ಹಾಗೆ ಇವು ಎರಡು ವಸ್ತುಗಳು. ಸತ್ಯವನ್ನು ಎಲ್ಲರೂ ಪ್ರಿಯ ಕೊಂಡಾಡ್ತಾರೆ, ಆದರಿಸ್ತಾರೆ, ಶಾಂತಿಯನ್ನ ಶಾಂತಿಯ ಮಾತುಗಳನ್ನ ಆಡ್ತಾರೆ. ಆದರೆ ನಾವು ಇರ್ತೇವೆ ನಿಮ್ಮ ಮನ್ಯಾಗ ಅವಕಾಶ ಕೊಡಿ ಅಂದ್ರೆ ನಮ್ಮ ಮನ್ಯಾಗ ಬೇಡ ಅಂತ ಜಗತ್ತೆಲ್ಲ ಹೇಳ್ತದೆ, ಅವರಿಬ್ಬರೇ ಸನ್ಯಾಸಿಗಳು ಅಂತ. ಇವ್ರಿಗೆ ಹೆಂಗಾಗಿರಬೇಡ, ತಾವು ಬಹಳ ದೊಡ್ಡವರಂತ ತಿಳಿದವರು, ಭೋಜ ಅಂತೂ ಅದ್ಭುತ, ನನ್ನಂತ ಪಂಡಿತನೇ ಇಲ್ಲ ಅಂತ ತಿಳಿದದ್ದ, ಕಾಳಿದಾಸ ನನ್ನಂತ ಮಹಾಕವಿನೇ ಇಲ್ಲಂದಿದ್ದ. ಮುದುಕಿ ಒಬ್ಬಳು ಇವರನ್ನ ತತ್ತರಿಸುವಂತೆ ಮಾಡಿಬಿಟ್ಟಿದ್ಲು. ಅವಾಗ ಅವ್ರು ಹೇಳಿದರು, ಅವರು ಒಂದು ಚಲೋ ಮಾತು ಹೇಳಿದರು, ನಾವು ಪರದೇಶಿಗಳಂತ ತಿಳ್ಕೋ ಅಂದರು.
ಅವಾಗ ಮುದುಕಿ ಹೇಳಿದ್ಲು, ಪರದೇಶಗಳು ಹೆಂಗ ನೀವು? ಪರದೇಶ ಒಂದೇ ಒಂದು ಈ ಜಗತ್ತಿನಾಗಿರೋದು, ಅದು ಆತ್ಮ. ಯಾಕೆ ಈ ಜಗತ್ತಿಂದ ಅಲ್ಲದು, ಅದು ಈ ಜಡ ಜಗತ್ತ. ಆತ್ಮ ಇದು ಒಂದೇ ಅಜಡವಾದದ್ದು, ಈ ಜಗತ್ತಿಗೆ ಸಂಬಂಧಪಟ್ಟದ್ದಲ್ಲ. ನೀವು ನೀವು ಹಾಗಲ್ಲ. ಆದ್ದರಿಂದ ನೀವು ನೀವು ಪರದೇಶಗಳಂತ ಹೇಳಲಿಕ್ಕಾಗೋದಿಲ್ಲ. ಅವಾಗ ಅವರಂದರು, ನಾವು ನಾವು ಸ್ವಲ್ಪ ಇಬ್ಬರು ಹೇಳ್ತಾರೆ, ನಾವು ಬಹಳ ಸಹನಶೀಲರು ಇದನ್ನು ಹೇಳಿದರು. ಇಷ್ಟೋತಕ ಆಕೆ ಮಾತು ಕೇಳಿ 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 ಸಿಟ್ಟು ಬರಬೇಕಾಗಿತ್ತಲ್ಲ, ಏನೂ ಮಾಡ್ಲಿಕ್ಕಾಗಲಿಲ್ಲ. ಕೊನೆಗೆ ಹೇಳಿದರು, ನಾವು ಸಹನಶೀಲರು. ಆಕೆ ಅಂದ್ಲು, ಸಹನಶೀಲರು ಇಬ್ಬರೇ ಈ ಜಗತ್ನ್ಯಾಗ, ಒಂದು ತಾಯಿ, ಇನ್ನೊಬ್ಬರು ಭೂಮಿ, ಇವರಿಬ್ಬರೇ ಸಹನ ಮಾಡಿಕೊಳ್ಳಲಿಕ್ಕೆ ಸಮರ್ಥರು, ನೀವ್ಯಾರು? ಏನು ಬುದ್ಧಿವಂತಿಕೆ! ಯಾವ ವಿಶ್ವವಿದ್ಯಾಲಯದಲ್ಲಿ ಇಂಥ ಉತ್ತರಗಳು ಸಿಗ್ತಾವ ಹೇಳಿ. ಅವಾಗ ಅವರು ಅವರಂದ್ರು, ನಾವು ದುರ್ಬಲರು ಅಂತ ತಿಳ್ಕೊ ಅಂದ್ರು. ಎಲ್ಲಿಗೆ ಬಂದರು ಇಬ್ಬರು? ರಾಜರಂತ ಹೇಳಿದ್ರು, ಮಹಾರಾಜ ಅಂತ ಹೇಳಿದ್ರು, ಮಹಾಕವಿ ಅಂತ ಹೇಳಿದ್ರು. ಈಗ ಹೇಳ್ತಾ ಇದ್ದಾರೆ ನಾವು ದುರ್ಬಲರಂತ ತಿಳ್ಕೊಳ್ಳಿ. ಅವಾಗ ಮುದುಕಿ ಹೇಳಿದ್ಲು, ದುರ್ಬಲರು ಯಾರು? ನೀವಲ್ಲ ದುರ್ಬಲರು. ಇದೇನು ಪ್ರಾಣಿಗಳು ಸಿಕ್ಕ ಬಿದ್ದಾವಲ್ಲ ಮನುಷ್ಯನ ಕೈಯೊಳಗೆ, ಅವು ದುರ್ಬಲ, ನೀವಲ್ಲ. ಕೂಡಂದ್ರೆ ಕೂಡಬೇಕು, ಏಳಂದ್ರೆ ಏಳಬೇಕು, ಹಾಕಿದ್ದು ತಿನ್ನಬೇಕು, ಇದು ಪ್ರಾಣಿಗಳು. ನೀವು ಪ್ರಾಣಿಗಳಲ್ಲ ಮಹಾನುಭಾವರೇ, ನೀವು ದೊಡ್ಡವರದಿರಿ. ಹೇಳಿ, ನೀವು ಯಾರು? ಯಾಕೆ ತಪ್ಪಿಸ್ತೀರಿ ಹೇಳೋದು? ನೀವು ಯಾರು ಸ್ಪಷ್ಟವಾಗಿ ಹೇಳಿ ಅಂತ. ಅವರಿಬ್ಬರು ಅಂದರು, ನಾವು ಸೋತೇವಿ ಅಂದರು. ಮುದುಕ್ ಹೇಳಿದ್ಲು, ಸೋತವ್ರು ನೀವಲ್ಲ, ಇಬ್ಬರೇ ಸೋತವ್ರು ಈ ಜಗತ್ನ್ಯಾಗ, ಒಬ್ಬನೇ ಒಬ್ಬನೇ ಸೋತಾವ ಈ ಜಗತ್ನ್ಯಾಗ. ಯಾರು ಯಾರಿಗೆ ಯಾರು ಬಡವರೋ ಅಂಥ ಒಬ್ಬ ತಂದೆ, ಎಂಟು ಹೆಣ್ಣು ಮಕ್ಕಳ ಮ ತಂದೆ, ಇವ ಒಬ್ಬನೇ ಸೋತಾವ ಈ ಜಗತ್ನ್ಯಾಗ. ಎಂಟು ಹೆಣ್ಣು ಮಕ್ಕಳ ತಂದೆ, ಹೆಣ್ಣು ಮಕ್ಕಳ ತಂದೆ, ಇವಾಗ ಇವ ಸೋತಾವ. ಯಾಕೆ ಕೊಡೋದು ಎಲ್ಲಿ ಸಾಧ್ಯ? ಒಂದು ಕೊಡಬೇಕಾದ್ರೆ ಮನಿಮಾರ ಮಾರಾಟ ಮಾಡಬೇಕಾಗ್ತದೆ, ಇನ್ನು ಎಂಟು ಜನರನ್ನ ಕೊಟ್ಟು ಸಂತೋಷ ಪಡಬೇಕಂದ್ರೆ ಎಲ್ಲದ? ಅಂಥ ಮನುಷ್ಯ ಒಬ್ಬನೇ the defeated. ಆವಾಗ ಅವರಂದ್ರು, ಅವ್ರದ್ದೆಲ್ಲ ಇಳೀತು, ಮೊದಲು ಏನಿತ್ತಲ್ಲ ಎಲ್ಲ ಹೋಯ್ತು. ನಾವು ತಿಳ್ಕೋ ಮ ಅಜ್ಜಿ ತಿಳ್ಕೋ, ನಾವು ಸ್ಟುಪಿಡ್ಸ್, ಬುದ್ಧಿಲ್ಲ ನಮಗೆ. ನಿನ್ನ ಕೂಡ ಭಾರಿ ಭಾರಿ ಮಾತಾಡ್ಲಿಕ್ಕೆ ಹೋದೆವಲ್ಲ, ನಮಗೇನು ಬುದ್ಧಿಲ್ಲ ಅಂದ್ಲು. ಅವಾಗ ಆಕೆ ಹೇಳ್ತಾಳೆ, ನೀ ಬುದ್ಧಿ ಇಲ್ಲದ ಒಬ್ಬನೇ, ಯಾರು ಅಂದ್ರೆ ಸಾಲ ಮಾಡ್ತಾನ, ಆದ್ರೆ ಕೊಡೋ ಸಾಮರ್ಥ್ಯ ಇರುವುದಿಲ್ಲ. ಸಾಲದಾಗ ಹೆಂಗೆ ಹೋಗಬೇಕು ಗೊತ್ತದೆ, ಸಾಲದ ಚಕ್ರದಿಂದ ಹೊರಗೆ ಹೆಂಗೆ ಬರಬೇಕು ಗೊತ್ತಿಲ್ಲ, ಅವ ಒಬ್ಬನೇ ಹುಚ್ಚ. ನೀವು ಹಂಗಲ್ಲ, ನೀವು ಶಾಣ್ಯಾರು, ಹೇಳಿ ನೀವು ಯಾರು ಅಂತ. ಅವಾಗ ಅವ್ರಂತಾರ, we are nothing. ಅವಾಗ ಮುದುಕಿ ಹೇಳಿದ್ಲು, ಹೌದು, ಆ ಉತ್ತರ ಬರೋ ತಕ ನಾನು ನಿಮ್ಮನ್ನೇನು ಬಿಡ್ತಿದ್ದಿಲ್ಲ, ಒಪ್ಕೊಂಡ್ರಿ ಬಹಳ ಚಲೋ ಆಯಿತು, ನಿಮಗೇನು ಗೊತ್ತಿಲ್ಲ ಅಂತ ಅದರ ಅರ್ಥ ಅಷ್ಟು. We are nothing, ಕೊಟ್ಟ ಕೊನೆಗೇನದ, ನಾವೇನೂ ಅಲ್ಲ. ಆದ್ದರಿಂದಲೇ ಮುದುಕಿ ಹೇಳ್ತಾಳೆ, ಮಹಾನುಭಾವರೇ, ನೀವು ಜಾಣ್ರು, ನೀವು ಗೌರವಾನ್ವಿತರು. ಯಾಕೆ ಈಗ ತಿಳ್ಕೊಂಡ್ರಿ ನೀವೇನೂ ಅಲ್ಲ ಅಂತ, ಇದ ಗೌರವಾನ್ವಿತ. ನಾನು ನಿಮ್ಮನ್ನ ಕಂಡಾಗ ಗೊತ್ತಾಯಿತು ನೀವು ಬಹಳ ದೊಡ್ಡವರು ಅಂತ. ನಾನು ಮುದುಕೆ, ಇಲ್ಲಿ ವರ್ಷ ವರ್ಷಗಳ ಕಾಲ ಇಲ್ಲದೀನಿ, ನಿಮ್ಮಂಥವ್ರು ಕಂಡಾಗೆಲ್ಲ ಮಾತಾಡಿಸ್ತಾನೆ ಇರ್ತೀನಿ, ನನಗೆ ಬಹಳ ಸಂತೋಷ ಆಗ್ತದೆ. ಯಾಕೆ ನೀವು ಯಾರು ಅನ್ನೋದನ್ನು ತಿಳಿಸಿಕೊಡ್ತಿರ್ತೀನಿ ನಾನು ಈ ದೃಷ್ಟಿಯೊಳಗೆ. ನಿಮಗೆ ಯಾವಾಗಾದರೂ ಇದು ಮರಿತು ಅಂದ್ರೆ ಮತ್ತೆ ದಾರಿ ತಪ್ಪಿ ಬರ್ರಿ ಅಂದ್ಲು. ಬರಬೇಕು ನನಗೆ, ನಿಮ್ಮಲ್ಲಿ ನಾನು ಬಂದರೆ ನನ್ನ ಮಾತು ನೀವು ಕೇಳುವುದಿಲ್ಲ, ನಾನು ಇದ್ದಲ್ಲೇ ನೀವು ಬರಬೇಕಾಗ್ತದೆ, ಅವಾಗ ದಾರಿ ತಪ್ಪಲಿ ಮತ್ತು ಹಿಂಗೆ ನಮ್ಮ ಹತ್ರ ಬರಲಿ ಅಂತ. ಮುದುಕೆಗೆ ಎಷ್ಟು ಸಂತೋಷ ಆಗಿತ್ತು. ಇವರಿಬ್ಬರು ನಮಸ್ಕಾರ ಮಾಡಿದರು, ಮಾಡಿ ಹೇಳಿದರು ದಾರಿ ತೋರಿಸುವಂತ. ಅವಾಗ ಹೇಳಿದ್ಲು, ನೀವು ದಾರಿನೇ ಕಳ್ಕೊಂಡಿಲ್ಲ, ಏನು ಹಿಡ್ದಿರಲ್ಲ, ಹಿಂಗೆ ಸರಳ ಹೋಗಿ ನಿಮ್ಮ ಊರಿಗೆ ಹೋಗ್ತೀರ ಅಷ್ಟೆ. ಎಷ್ಟು ಸುಂದರವಾಗಿ ಇದು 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 ವಿಸ್ಡಮ್. ಇದು ಇಂಥದ್ದು ಎಚ್ಚ ಪ್ರಜ್ಞಾ ಇರಬೇಕು ಮನುಷ್ಯನಿಗೆ. ನಾವು ಏನೇ ಮಾಡಲಿ, ನಾವು ಮೊದಲ ಮನುಷ್ಯರು, ನಾವು ಜೀವನವನ್ನು ಸಾಗಿಸುವವರು. ಏನು ಮಾಡ್ತೀವಿ ಅನ್ನೋದು ಮಹತ್ವದ್ದಲ್ಲ, ಬದುಕನ್ನು ಎಷ್ಟು ಸುಂದರಗೊಳಿಸ್ತೀವಿ ಅನ್ನೋದು ಬಹಳ ಮಹತ್ವದ್ದು. ನಮ್ಮಷ್ಟಕ್ಕೆ ನಮಗೆ ಎಷ್ಟು ಸಂತೋಷ ಆಗಿದೆ ಬದುಕಿನಲ್ಲಿ ಅನ್ನೋದು ಮಹತ್ವದ್ದು. ಜನ ನಮಗೆ ಸರಿವಂತರನ್ನಬಹುದು, ಬಡವರನ್ನಬಹುದು, ಬಹಳ ಮಹತ್ವದ್ದಲ್ಲ. ಜಗತ್ತು ನಮ್ಮನ್ನ ಬುದ್ಧಿವಂತ ಅಂತ ಹೇಳಬಹುದು, ಬುದ್ಧಿ ಕಡಿಮೆ ಅಂತ ಹೇಳಬಹುದು, ಅದು ಮಹತ್ವದ್ದಲ್ಲ. ನನ್ನ ಮಟ್ಟಿಗೆ ನನ್ನ ಜೀವನ ಎಷ್ಟು ಅದು ಸುಂದರದ, ಎಷ್ಟು ಆಪ್ಯಾಯಮಾನದ, ಇದನ್ನು ನಾನು ಅರ್ಥ ಮಾಡಿಕೊಂಡಿರಬೇಕು, ಅದು ಬಹಳ ಮಹತ್ವದ್ದು. ಇಂಥ ಒಂದು ಬದುಕನ್ನು ಸಾಗಿಸೋದಕ್ಕಾಗಿಯೇ ನಾವು ನಮ್ಮನ್ನು ಸ್ವಲ್ಪ ಅರ್ಥ ಮಾಡಿಕೊಂಡಿರಬೇಕು, ನಾವು ಯಾರು.